ಶ್ರೀನಿವಾಸ್ ಎಂಬುವವರು ಒಂದು ಹಳ್ಳಿಯಲ್ಲಿ ಹೊಸದಾಗಿ ಮನೆ ಕಟ್ಟಿಸಿಕೊಂಡು ಸ್ಥಳಾಂತರವಾದರು. ಮನೆ ದೊಡ್ಡದು, ಸುಂದರವಾಗಿತ್ತು. ಆದರೆ ಹಳೆಯ ಜಾಗದಲ್ಲಿ ಕಟ್ಟಲಾಗಿತ್ತು. ಹಳ್ಳಿಯವರು ಎಂದೂ ಆ ಜಾಗದ ಬಗ್ಗೆ ಮಾತನಾಡಲು ಇಚ್ಛಿಸುತ್ತಿರಲಿಲ್ಲ. ಮೊದಲನೆಯ ದಿನ ಚೆನ್ನಾಗೇ ಇತ್ತು. ಆದರೆ ಎರಡನೇ ರಾತ್ರಿ ಮನೆಯೊಳಗೊಂದು ತುಸು ವಿಚಿತ್ರ ಶಬ್ದ ಕೇಳಿಬಂತು. ಅವನ ಮಗ ಸೀತಾರಾಮ ಬಾಗಿಲ ಬಳಿ ನಿಂತಿದ್ದ. "ಅಪ್ಪ, ಯಾರೋ ಬೇಲಿಗೆ ಹತ್ತಿ ನೋಡ್ತಾ ಇದ್ದಾರೆ, ಅವರ ಕಣ್ಣುಗಳು ಕೆಂಪಗೆ ಇದೆ" ಎಂದು ಹೇಳಿದ. ಶ್ರೀನಿವಾಸ್ ಓಡಿ ಬಾಗಿಲು ತೆರೆದು ನೋಡಿದಾಗ ಅಲ್ಲಿ ಯಾರೂ ಇರಲಿಲ್ಲ. ಆದರೆ ನೆಲದಲ್ಲಿ ಏನೋ ಹರಿದುಹೋದ ಗುರುತುಗಳು ಇದ್ದವು. ರಾತ್ರಿ 3 ಗಂಟೆಗೆ ಮತ್ತೆ ಮನೆ ಗಡಿಯಾರ ಗಂಟೆ ಬಾರಿಸಿತು. ಆಗ ಬಾಗಿಲು ತಾನಾಗೇ ತೆರೆದಿತ್ತು. ರೂಮಿನಿಂದ ನಗು ಕೇಳಿಬಂತು. ಶ್ರೀನಿವಾಸ್ ಬೆಚ್ಚಿಬಿದ್ದನು. ಹಾಸಿಗೆ ಮೇಲೆ ಒಂದು ಹೆಂಗಸು ಕುಳಿತಿದ್ದಳು. ಅವಳು ನೋಡೋದಕ್ಕೆ ತುಂಬಾ ಭಯಂಕರವಾಗಿದ್ದಳು. ಅವಳ ನಗು ಅಷ್ಟೇ ಭಯಂಕರವಾಗಿತ್ತು. ಅವನಿಗೆ ತುಂಬಾ ಭಯವಾಗಿತ್ತು. ಅವಳು ಎದ್ದಳು, ತೇಲುತ್ತಾ ಬಂದು ಹೇಳಿದಳು, "ನೀನು ನನ್ನನ್ನು ಮರೆತಿದ್ದೀಯ ಶ್ರೀನು, ನಾನು ಇವತ್ತಿಗೂ ಈ ಮನೆಯಲ್ಲೇ ಇದ್ದೇನೆ" ಎಂದು. ಅವಳ ನಗು ವಿಪರೀತವಾಗಿತ್ತು. ಆ ಹೊತ್ತಿಗೆ ಮೆಟ್ಟಿಲಲ್ಲಿ ತಟತಟನೆ ಏನೋ ಶಬ್ದವಾಯಿತು. ಮಗನು ಓಡಿ ಬಂದನು. "ಅಪ್ಪ, ಬಾಗಿಲ ಹತ್ತಿ ಬರುತ್ತಾ ಇದ್ದಾರೆ ಯಾರೋ, ಅವರ ಕಣ್ಣುಗಳು ನನಗೆ ತೋರುತ್ತಿಲ್ಲ, ಬರೋಬ್ಬರಿ ಹೊಳೆಯುತ್ತಿದೆ" ಎಂದು ಹೇಳಿದ. ಶ್ರೀನಿವಾಸ ಬಾಗಿಲನ್ನು ಮುಚ್ಚಲು ಎಷ್ಟೇ ಟ್ರೈ ಮಾಡಿದರೂ ಬಾಗಿಲನ್ನು ಮುಚ್ಚಲು ಆಗಲೇ ಇಲ್ಲ. ತುಂಬಾ ಭಯಂಕರವಾಗಿದ್ದಳು ಆ ಹೆಂಗಸು. ಮನೆಯ ತುಂಬೆಲ್ಲ ಆ ಹೆಂಗಸಿನ ನಗುವೇ ತುಂಬಿತ್ತು. "ಈ ಮನೆ ನನ್ನದಾಗಿದೆ, ಈ ಜಾಗ ನನ್ನದಾಗಿದೆ, ನೀವು ಇಲ್ಲಿಂದ ಹೋಗಬೇಕು, ಇಲ್ಲವಾದರೆ ತೊಂದರೆ ಮಾಡುತ್ತೇನೆ" ಎಂದು ಗುಡುಗಿತು. ಶ್ರೀನಿವಾಸ್ ಕೈಯಲ್ಲಿ ಸೀತಾರಾಮನನ್ನು ಹಿಡಿದುಕೊಂಡು ಮನೆಯಲ್ಲೇ ದಾರಿ ಹುಡುಕಲು ಆರಂಭಿಸಿದ. ಪ್ರತಿಯೊಂದು ಬಾಗಿಲು ತಾನಾಗಿಯೇ ಮುಚ್ಚಿಕೊಳ್ಳುತ್ತಿದ್ದವು. ಸೀತಾರಾಮ ತೀವ್ರ ಭಯದಿಂದ ಅಪ್ಪನ ಕೈ ಬಿಡಿಸಿಕೊಂಡು ಓಡಿದ. "ಅಪ್ಪ, ನನಗೆ ಗೊತ್ತಿದೆ, ಆ ಹಳೆಯ ಬುಟ್ಟಿಯೊಳಗೊಂದು ಕಾಗದ ಇದೆ, ಅದು ಅಮ್ಮನ ಡೈರಿ, ಅದರಲ್ಲಿ ಎಲ್ಲ ಇದೆ" ಎಂದು ಹೇಳಿದ. ಮಂಟಪದ ಹಳೆಯ ಕೋಣೆಗೆ ಓಡಿದರು. ಅಲ್ಲಿ ಹಳೆಯ ಡೈರಿ ಇತ್ತು. ಶ್ರೀನಿವಾಸ್ ಓದತೊಡಗಿದ. ಈ ಮನೆಯ ಕೆಳಗೆ ಒಂದು ಹಳೆಯ ತಳಿ ಸಮಾಧಿ ಇದೆ. ಆ ಸಮಾಧಿಯ ಯಾರಾದರೂ ಕತ್ತಲಲ್ಲಿ ಮುಟ್ಟಿದರೆ ಆತ್ಮಕ್ಕೆ ಶಾಂತಿ ಸಿಗುತ್ತದೆ ಎಂದು ಬರೆದಿತ್ತು. ತಕ್ಷಣವೇ ಅಲ್ಲಿಗೆ ಹೋದ ಶ್ರೀನಿವಾಸ. ಅವರು ಸಮಾಧಿಯ ಹತ್ತಿರ ಹೋದಾಗ ತಾನಾಗೇ ಕರೆಂಟ್ ಹಾರಿಹೋಯಿತು. ಅವಳು ಹಾರಿಕೊಂಡು ಬಂದಳು. ಬಂದ ಕೂಡಲೇ ಅವರ ಕೈಯಲ್ಲಿದ್ದ ಡೈರಿಯನ್ನು ನೋಡಿದಳು. ನೋಡಿದ ಕೂಡಲೇ ಅಲ್ಲಿಂದ ಮಾಯವಾಗಿ ಹೋದಳು.
ಈ ಘಟನೆಯ ನಂತರ ಶ್ರೀನಿವಾಸ್ ತನ್ನ ಮಗನನ್ನು ಹತ್ತಿರದ ನಗರದ ಆಸ್ಪತ್ರೆಗೆ ಸೇರಿಸಿದ. ಡಾಕ್ಟರ್ಗಳು ತ್ರಾಸದ ಅನುಭವ ಎಂದು ಹೇಳಿದರು. ಶ್ರೀನಿವಾಸ್ಗೂ ಗೊತ್ತಿತ್ತು, ಅದು ಕೇವಲ ಭೀತಿ ಅಲ್ಲ, ಅವಳು ತನ್ನ ಮಗನಲ್ಲಿ ಇದ್ದಳು ಎಂದು. ತನ್ನ ಮಗ ನಿತ್ಯವೂ ತಿರುಗಾಡುತ್ತಿದ್ದ. ರಾತ್ರಿ 3 ಗಂಟೆಗೆ ಎದ್ದು ಮನೆ ಮಧ್ಯ ಓಡಾಡುತ್ತಿದ್ದ. ಒಂದು ರಾತ್ರಿ ಶ್ರೀನಿವಾಸ್ ಎದ್ದನು. ನೋಡಿದ, ಬೆಡ್ ಸೈಡ್ ಲ್ಯಾಂಪ್ ಬೆಳಕಿನಲ್ಲಿ ತನ್ನ ಮಗ ಕುಳಿತಿದ್ದನು. ಅವನ ಮುಖದಲ್ಲಿ ಗಾಬರಿ ಇತ್ತು. ಶ್ರೀನಿವಾಸನ ಮಗ ಈಗ ಮತ್ತೆ ಸಹಜ ಜೀವಿತಕ್ಕೆ ಮರಳಿದನು. ಆದರೆ ಏನೋ ಚಿಕ್ಕ ವಿಚಿತ್ರ ಬದಲಾವಣೆ ಇದ್ದೇ ಇತ್ತು. ಅವನು ಮನೆಗೆ ಹತ್ತಿರದ ಪಾಠಶಾಲೆಯಲ್ಲಿ ಓದುತ್ತಿದ್ದ. ಆದರೆ ಐದನೇ ತರಗತಿ ಬದಲಾದರೂ ಅವನ ಕುರ್ಚಿ ಮಾತ್ರ ಯಾವಾಗಲೂ ಚೇಂಜ್ ಆಗಲಿಲ್ಲ. ಕೊನೆಯಲ್ಲೇ ಕುಳಿತುಕೊಳ್ಳುತ್ತಿದ್ದ. ಅವನಿಗೆ ಯಾವಾಗಲೂ ಹೆಜ್ಜೆಗಳ ಶಬ್ದ ಅವನ ಹಿಂದೆ ಬರುತ್ತಿದ್ದಂತೆ ಆಗುತ್ತಿತ್ತು. ಒಂದು ದಿನ ಶಾಲೆಯ ಶಿಕ್ಷಕಿ ರಾಮ್ನ ಹಾಸ್ಯಚಿತ್ರ ಪುಸ್ತಕ ನೋಡಿದರು. ಹಳೆಯ ಪತ್ರಿಕೆಯ ತುಂಡು ಕಂಡು ಆಶ್ಚರ್ಯಪಟ್ಟರು. ಅದರಲ್ಲಿ ಏನಿತ್ತು ಎಂದರೆ, ಹಳೆಯ ಸಮಾಧಿ ಸ್ಥಳದಲ್ಲಿ ಹತ್ತಿದವರು ಕತ್ತಲಿನಲ್ಲಿ ಕಾಣೆಯಾಗುತ್ತಾರೆ ಎಂದು ಇತ್ತು. ಅವರು ತಕ್ಷಣ ಶ್ರೀನಿವಾಸನನ್ನು ಕರೆಸಿದರು. ಆದರೆ ಇದೇ ವೇಳೆ ಶ್ರೀನಿವಾಸ ಮಗ ಶಾಲೆಯ ಶೌಚಾಲಯದಲ್ಲಿ ಕಾಣೆಯಾಗಿದ್ದ. ಕ್ಯಾಮೆರಾ ನೋಡಿದಾಗ ಅವನು ಅದರೊಳಗೆ ಹೋಗಿದ್ದು ಸ್ಪಷ್ಟ. ಆದರೆ ಆ ಬಾಗಿಲು ತೆರೆದಿಲ್ಲ. ಒಳಗೆ ಯಾರೂ ಇರಲಿಲ್ಲ. ಮನೆಗೆ ಹಿಂದಿರುಗಿದ ಶ್ರೀನಿವಾಸ ಇನ್ನೊಮ್ಮೆ ಆ ಡೈರಿಯನ್ನು ತೆಗೆದುಕೊಂಡ. ಈ ಬಾರಿ ಕೆಲ ಪುಟಗಳು ಈ ಹಿಂದೆ ಓದಿದ್ದ ವೇಳೆ ಕಾಣಿಸದೇ ಇದ್ದವು. ಮನೆಯ ಕೆಳಗಡೆ ಇರುವ ಸಮಾಧಿ ಒಂದು ದ್ವಾರ ಹಳೆಯ ಕಾಲದ ಶಾಪದಿಂದ ಮುಚ್ಚಿಹೋಗಿತ್ತು. ಅದನ್ನು ಒಬ್ಬ ಪುಟ್ಟ ಹುಡುಗ ತೆರೆದಿದ್ದಾನೆ. ಅವನ ಶಂಕೆ ಸತ್ಯವಾಯಿತು. ಮನೆಗೆ ಹತ್ತಿರದ ಗುಡಿಸಲ ಬಳಿ ಆಟವಾಡುತ್ತಿದ್ದ ಮಕ್ಕಳಿಬ್ಬರು ನಗುತ್ತಾ ಹೇಳಿದರು, ಅಣ್ಣನ ಕಣ್ಣುಗಳು ಹೊಳೆಯುತ್ತಿದ್ದವು ಎಂದು. ಮನೆಗೆಲ್ಲ ಕತ್ತಲೆ ಇಳಿದಿತ್ತು. ಗಡಿಯಾರ ತಾನಾಗಿಯೇ ಹೊಡೆದುಕೊಂಡಿತು. ಶ್ರೀನಿವಾಸ್ ಎಚ್ಚರಗೊಂಡಾಗ ಮನೆಯ ಬಾಗಿಲು ತೆರೆದಿತ್ತು. ಮೆಟ್ಟಿಲುಗಳ ಮೇಲೆ ರಾಮ್ ನಿಂತಿದ್ದ. ಮುಖ ಪುಟ್ಟ ಮಗನಂತಲ್ಲ, ಮುಖ ತುಂಬಾ ಬದಲಾಯಿಸಿದ್ದ. ಹಿಂದಿರುಗಿ ನೋಡಿ ಹೇಳಿದ, "ನೀನು ಅವಳನ್ನು ಓಡಿಸಿದ್ದೀಯ ಅಪ್ಪ, ಆದರೆ ನಾನಿನ್ನೂ ಅವಳ ಜೊತೆ ಇದ್ದೀನಿ" ಎಂದು ಹೇಳಿದ. ಮನೆ ಗೋಡೆ ಕಂಪಿಸಿತು. ಇನ್ನು ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ನೆಚ್ಚಿನ ಕತೆಗಳು ನಿಮ್ಮ ಮೊಬೈಲ್ಗೆ ಬರುತ್ತದೆ.